ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟ, ನಿರ್ದೇಶಕ ಹಾಗೂ ನಿರ್ಮಾಪಕ ಅಂತ ದೊಡ್ಡ ಹೆಸರು ಮಾಡಿದ ರಕ್ಷ್ ಎಲ್ ಹೋದ್ರು ಅನ್ನೋದೇ ಗೊತ್ತಾಗಿಲ್ಲ. ಯಾಕಂದ್ರೆ ಗಟ್ಟಿಮೇಳ ಸೀರಿಯಲ್ ನಲ್ಲಿ ವೇದಾಂತ ಆಗಿ ಇಡೀ ಕರ್ನಾಟಕದ ಜನರ ಮನ್ಸ್ ಕದ್ದ ಹುಡುಗ ಈಗ ಕಣ್ಮರೆಯಾಗಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ, ಎಲ್ ಹೋದ್ರು, ಇವರ ಮುಂದಿನ ಪ್ಲಾನ್ ಏನು, ಬಣ್ಣದ ಬದುಕನ್ನೇ ಬಿಟ್ರ, ಹೆಂಡತಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಹೀಗೆ ಹತ್ತಾರು ಪ್ರಶ್ನೆ ಹಲವರನ್ನ ಕಾಡ್ತಾ ಇದೆ. ರಕ್ಷ್ ಬಣ್ಣದ ಬದುಕನ್ನೇ ಬಿಟ್ಬಿಟ್ರ ಅಂತ ಹಲವರು ಅಂದ್ಕೊಂಡಿದ್ದು ಇದೆ. ಇದೇ ಕಾರಣಕ್ಕೆ ಈ ವಿಡಿಯೋದಲ್ಲಿ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ರಕ್ಷ್ ಸದ್ಯ ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಇವರ ಬದುಕಿನ ಯಾನವನ್ನ ನಿಮ್ಮ ಮುಂದೆ ಬಿಚ್ಚಿಡೋ ಕೆಲಸ ಮಾಡ್ತಿದೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳಿದ್ದಾರೆ, ನಿನ್ನ ಕಾರ್ಯವನ್ನ ನೀನು ಮಾಡು, ಫಲಾಫಲವನ್ನ ನನಗ್ ಬಿಡು ಅಂತ. ಈ ಮಾತನ್ನ ಯಾರ್ ನಂಬಿ ನಡೀತಾರೋ ಅಂತವರ ಬದುಕಲ್ಲಿ ಖಂಡಿತ ಒಂದಲ್ಲ ಒಂದು ದೊಡ್ಡ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹೀಗೆ ಇಂಥ ದೊಡ್ಡ ಸಕ್ಸಸ್ ಕಂಡವರಲ್ಲಿ ಕಿರುತೆರೆ ನಟ ರಕ್ಷ್ ಅಲಿಯಾಸ್ ರಕ್ಷತ್ ಗೌಡ ಸಹ ಒಬ್ರು. ನಟ ರಕ್ಷತ್ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಗಟ್ಟಿಮೇಳ ಸೀರಿಯಲ್ನ ವೇದಾಂತ ಅಂದ್ರೆ ಬಹುಶಃ ಈ ಹೆಸರನ್ನ ಕೇಳಿದವರಿಲ್ಲ. ಹೆಂಗಳಿಯರ ಪಾಲಿಗಂತೂ ಈ ಗಟ್ಟಿಮೇಳ ಸೀರಿಯಲ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಈ ಸೀರಿಯಲ್ ಶುರುವಾಗಿ ಸುಮಾರು ನಾಲ್ಕೈದು ವರ್ಷ ಟಿ ಆರ್ ಪಿಯಲ್ಲಿ ಸಿಕ್ಕಾಪಟ್ಟೆ ಮುಂದಿತ್ತು. ಮೊದಲ ಮೂರು ಸ್ಥಾನದಲ್ಲಿ ಗಟ್ಟಿಮೇಳ ಸೀರಿಯಲ್ ಭದ್ರವಾಗಿ ಬೇರೂರಿತ್ತು. ಅಷ್ಟರ ಮಟ್ಟಿಗೆ ಈ ಧಾರಾವಾಹಿಯನ್ನ ಜನ ಮೆಚ್ಕೊಂಡಿದ್ರು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಧಾರಾವಾಹಿಯ ಸೂತ್ರಧಾರ ಹಾಗೂ ಅನ್ನದಾತ ಆಗಿದ್ದವರು ನಟ ಕಂ ನಿರ್ಮಾಪಕ ರಕ್ಷತ್. ಇದೊಂದು ಸೀರಿಯಲ್ ರಕ್ಷ ಬದುಕಿನ ಪಥವನ್ನೇ ಬದಲಿಸಿ ಬಿಡ್ತು. ಸಿನಿಮಾ ನಟರ ಸ್ಟಾರ್ಡಮ್ನ ಕಿರುತೆರೆ ನಟನಿಗೂ ತಂದುಕೊಟ್ಟ ಸೀರಿಯಲ್ ಇದು. ರಕ್ಷ್ ಈ ಸೀರಿಯಲ್ ಮೂಲಕವೇ ದೊಡ್ಡ ಸೆಲೆಬ್ರಿಟಿಯಾಗಿ ಬೆಳೆದು ನಿಂತ್ರು. ಆತ್ಮೀಯರೇ, ಇವತ್ತು ನಾವು ನೀವೆಲ್ಲ ಏನ್ ರಕ್ಷ್ ಅಂತ ಕರೀತಿದ್ದೇವೋ ಅವರ ಹುಟ್ಟು ಹೆಸರು ಇದಲ್ಲ, ಮನೆಯಲ್ಲಿಟ್ಟ ಹೆಸರು ರಕ್ಷತ್ ಗೌಡ. ಚಿಕ್ಕಂದಿನಿಂದಲೂ ತಾನೊಬ್ಬ ನಟನಾಗಿ ಗುರುತಿಸಿಕೊಳ್ಬೇಕು ಅನ್ನೋ ಹಂಬಲ ಆಯಿತು. ಸಿನಿಮಾ ಕ್ಷೇತ್ರಕ್ಕೆ ಕಾಲಿಡಬೇಕು ಅನ್ನೋ ಮಹದಾಸೆ ಹೊಂದಿದ್ದ ರಕ್ಷಿತ್ ಗೌಡಗೆ ಅವಕಾಶದ ಬಾಗಿಲು ತೆರೆದಿದ್ದು ಸೀರಿಯಲ್ ಮೂಲಕ. ಆದ್ರೆ ನಟ ರಕ್ಷ್ಗೆ ಸೀರಿಯಲ್ ನಲ್ಲಿ ನಟಿಸೋದಕ್ಕೆ ಅಷ್ಟೊಂದು ಮನ್ಸಿರ್ಲಿಲ್ಲ. ಅಯ್ಯೋ, ಸೀರಿಯಲ್ ಹೀರೋ ಅಂದ್ರೆ ಮುಖ ಮುರಿಯೋರೇ ಹೆಚ್ಚು, ಅದೇ ಸಿನಿಮಾ ಹೀರೋ ಆದ್ರೆ ಸಿಗೋ ವ್ಯಾಲ್ಯೂವೇ ಬೇರೆ. ಹೀಗಾಗಿ ತಾನು ಸಿನಿಮಾ ನಟನೆ ಆಗಬೇಕು ಅನ್ಕೊಂಡಿದ್ರು. ಆದ್ರೆ ಜೀವನದಲ್ಲಿ ನಾವು ಅನ್ಕೊಂಡಿದ್ದೆಲ್ಲ ಆಗೋ ಹಾಗಿದ್ರೆ ಬದುಕು ಹೀಗೆ ಯಾಕಿರ್ತಾ ಇತ್ತು ಅಲ್ವಾ?
ಸಿನಿಮಾ ನಟನೆ ಆಗಬೇಕು ಅನ್ಕೊಂಡಿದ್ದ ನಟ ರಕ್ಷ್ ಯಾವಾಗ ಸಿನಿಮಾದಲ್ಲಿ ಅವಕಾಶ ಗಿಟ್ಟಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಗೊತ್ತಾಯ್ತು. ಕೊನೆಗೆ ದಾರಿ ಇಲ್ಲದೆ ಸೀರಿಯಲ್ ಆಯ್ಕೆ ಮಾಡ್ಕೊಳ್ತಾರೆ. ನಟ ರಕ್ಷಿತ್ ಗೌಡ ಡೈರೆಕ್ಟ್ ಆಗಿ ಬಣ್ಣದ ಬದುಕಿಗೆ ಕಾಲಿಟ್ಟವರಲ್ಲ. ತಾನೊಬ್ಬ ಮಹಾನ್ ಕಲಾವಿದ ಆಗಬೇಕು ಅಂತ ಸಿಕ್ಕಾಪಟ್ಟೆ ತಯಾರಿ ನಡೆಸ್ಕೊಂಡೆ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ರು. ಸೀರಿಯಲ್ ನಲ್ಲಿ ನಟಿಸೋದಕ್ಕೆ ಮೊದಲೇ ಇವರೊಬ್ಬ ರಂಗಭೂಮಿ ಕಲಾವಿದ. ತೆನಾಲಿರಾಮ, ಅಕ್ಬರ್ ಬೀರ್ಬಲ್ ಸೇರಿದಂತೆ ಹಲವು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ನಟ ರಕ್ಷಿತ್ ಗೌಡಗೆ ದೊಡ್ಡ ಹೆಸರು ತಂದ್ಕೊಟ್ಟಿದ್ದೆ ಸೀರಿಯಲ್ ಲೋಕ. ಒಂದೆರಡು ಸೀರಿಯಲ್ ಹಿಟ್ ಆಗ್ತಾ ಇದ್ದಂತೆ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಅಗ್ನಿ ಪರೀಕ್ಷೆಗೆ ನಿಂತಿದ್ರು. ಆದ್ರೆ ಕಿರುತೆರೆಯಲ್ಲಿ ದೊಡ್ಡ ಸಕ್ಸಸ್ ಸಿಗಲಿಲ್ಲ. ನನಗೂ ನಿನಗೂ ಹಾಗೂ ರೆಡ್ ಅನ್ನೋ ಎರಡು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಆದ್ರೆ ಆ ಎರಡು ಸಿನಿಮಾಗಳಲ್ಲೂ ಅಷ್ಟರ ಮಟ್ಟಿಗೆ ದೊಡ್ಡ ಸಕ್ಸಸ್ ಕಾಣಲಿಲ್ಲ. ನಟನೆಯ ಹೊರತಾಗಿ ವೆಹಿಕಲ್ ಮಾಡಿಫಿಕೇಶನ್ ಮಾಡೋದ್ರಲ್ಲಿ ಎತ್ತಿದ ಕೈ. ಆಟೋಮೊಬೈಲ್ ಬಗ್ಗೆ ಇವರಿಗೆ ಸಿಕ್ಕಾಪಟ್ಟೆ ಒಲವಿದೆ. ಹಲವಾರು ಬೈಕ್ ರೇಸ್ಗಳಲ್ಲೂ ಭಾಗವಹಿಸಿದ್ದಾರೆ. ನಟ ರಕ್ಷಿತ್ ಗೌಡಗೆ ಹಿರಿಯ ನಟ ಶಂಕರ್ ನಾಗ್ ಅವರೇ ರೋಲ್ ಮಾಡೆಲ್. ಆತ್ಮೀಯರೇ, ನಟ ರಕ್ಷ ಬದುಕು ಬದಲಿಸಿದ್ದು ಕೇವಲ ಎರಡು ಸೀರಿಯಲ್. ಒಂದು ಪುಟ್ಟಗೌರಿ ಮದುವೆ, ಇನ್ನೊಂದು ಗಟ್ಟಿ ಮೇಳ ಅನ್ನೋ ಎರಡೇ ಎರಡು ಸೀರಿಯಲ್ಗಳು ಇವರನ್ನ ಈ ಹಂತಕ್ಕೆ ತಂದು ನಿಲ್ಸಿದ್ದು. ಸೀರಿಯಲ್ ನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟ ರಕ್ಷಕ್ ಒಂದು ಎಪಿಸೋಡ್ಗೆ ಇಪ್ಪತ್ ಸಾವಿರದ ಮೇಲೆ ಚಾರ್ಜ್ ಮಾಡ್ತಾರೆ. ಗಟ್ಟಿಮೇಳ ಸೀರಿಯಲ್ಗೆ ಇವರೇ ನಿರ್ಮಾಪಕರಾಗಿರೋದ್ರಿಂದ ಈ ಸೀರಿಯಲ್ ಬರೀ ಹೆಸರು ಮಾತ್ರ ತಂದ್ಕೊಟ್ಟಿದ್ದಷ್ಟೇ ಅಲ್ಲ, ಒಳ್ಳೆ ಕಾಸನ್ನು ತಂದ್ಕೊಟ್ಟಿತ್ತು. ನಾಲ್ಕು ವರ್ಷದಿಂದ ಟಿ ಆರ್ ಪಿಯಲ್ಲಿ ಸಿಕ್ಕಾಪಟ್ಟೆ ಮುಂದಿದೆ. ಇದರಿಂದ ಒಳ್ಳೆ ಲಾಭದಲ್ಲೇ ಓಡ್ತಾ ಇದೆ. ಒಂದು ಮಾಹಿತಿ ಪ್ರಕಾರ ನಟ ರಕ್ಷ್ ಎರಡು ಕೋಟಿ ಒಡೆಯ. ಇನ್ನು ಇವರ ಪತ್ನಿ ಬಗ್ಗೆ ಹೇಳೋದಾದ್ರೆ ನಟ ರಕ್ಷ್ ಮತ್ತು ಅನುಷಾರವರದ್ದು ಹದಿನೈದು ವರ್ಷಗಳ ಹಳೆ ಸ್ನೇಹ. ಎಸ್ ಎಸ್ ಎಲ್ ಸಿಯಲ್ಲಿ ಇವರಿಬ್ರು ಬೆಸ್ಟ್ ಫ್ರೆಂಡ್, ಒಂದೇ ಕ್ಲಾಸ್ಮೇಟ್. ಹೀಗೆ ಒಂದಿನ ಫ್ರೆಂಡ್ಸ್ ಮೂಲಕ ಪರಿಚಯ ಆಗಿದ್ದು ಎಸ್ ಎಸ್ ಎಲ್ ಸಿ ಆದ್ಮೇಲೆ ತುಂಬಾ ದಿನ ಕಾಂಟ್ಯಾಕ್ಟ್ ಇರ್ಲಿಲ್ಲ. ಲಾ ಓದಬೇಕು ಅನ್ನೋದು ನಟ ರಕ್ಷ್ ಆಸೆಯಾಗಿತ್ತು. ಹೀಗಾಗಿ ಲಾ ಮಾಡೋದಿಕ್ಕೆ ಕಾಲೇಜ್ಗೆ ಸೇರ್ಕೊಳ್ತಾರೆ. ಇದೇ ಕಾಲೇಜ್ಗೆ ಅನುಷಾ ಸಹ ಜಾಯಿನ್ ಆಗ್ತಾರೆ. ಎಸ್ ಎಸ್ ಎಲ್ ಸಿ ಬಳಿಕ ಒಮ್ಮೆಯೂ ಕಂಡಿರದ ಅನುಷಾ ಲಾ ಕಾಲೇಜ್ನಲ್ಲಿ ಮತ್ತೆ ಕಣ್ಣಿಗೆ ಬೀಳ್ತಾರೆ. ಇಲ್ಲಿಂದಲೇ ಮತ್ತೆ ಫ್ರೆಂಡ್ಶಿಪ್ ಶುರುವಾಗುತ್ತೆ. ಹೀಗೆ ಕಾಲೇಜ್ಗೆ ಹೋಗುವಾಗಲೇ ಒಂದಿನ ಅನುಷಾಗೆ ರಕ್ಷ್ ಮೆಸೇಜ್ ಮಾಡ್ತಾರೆ. ನಾನ್ ನಿನ್ನನ್ನ ಮದುವೆ ಆಗಬೇಕು ಅನ್ಕೊಂಡಿದೀನಿ, ನಿನ್ನ ಉತ್ತರ ಏನ್ ಹೇಳು, ನಾನ್ ಕಾಯ್ತಾ ಇರ್ತೀನಿ ಅಂತ ಡೈರೆಕ್ಟ್ ಮದುವೆ ಪ್ರಪೋಸಲ್ ಇಟ್ಟಿದ್ರು. ಈ ಮೆಸೇಜ್ ನೋಡಿ ಅನುಷಾಗೆ ಅರೆ ಕ್ಷಣ ಶಾಕ್ ಆಗಿತ್ತು. ಯಾಕಂದ್ರೆ ಈ ಹಿಂದೆ ಯಾವತ್ತೂ ರಕ್ಷ್ ಆ ರೀತಿ ನಡೆದುಕೊಂಡಿರ್ಲಿಲ್ಲ. ಈಗ ಇದ್ದಕ್ಕಿದ್ದಂತೆ ಮದುವೆ ಆಗ್ತೀನಿ ಅಂದ್ರೆ ಹೇಗಿದನ್ನ ಸ್ವೀಕರಿಸೋದು, ನಾನು ಜಸ್ಟ್ ಫ್ರೆಂಡ್ ಆಗಿರ್ತೀನಿ ಅಂತ ಆ ಕಡೆಯಿಂದ ರಿಪ್ಲೈ ಕೊಡ್ತಾರೆ. ಹೀಗೆ ಕಾಲೇಜ್ ಮುಗಿಯುತ್ತೆ, ಲಾ ಪದವಿಯನ್ನು ಇಬ್ರು ಪಡೀತಾರೆ. ಕಾಲೇಜ್ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಮನೆ ಸೇರ್ತಾ ಇದ್ದಂತೆ ಅನುಷಾಗೆ ಏನೋ ಮಿಸ್ ಮಾಡ್ಕೊಳ್ತಿದೀನಿ ಅನ್ನೋ ಗಿಲ್ಟ್ ಕಾಡೋದಕ್ಕೆ ಶುರುವಾಗುತ್ತೆ. ಆಗ ತಡ ಮಾಡದೆ ಅವರ ಮನೆಯಲ್ಲಿ ವಿಷಯ ಹೇಳ್ತಾರೆ.
ಆದ್ರೆ ಅದಾಗಲೇ ರಕ್ಷ್ ಸೀರಿಯಲ್ಗಳಲ್ಲಿ ನಟನೆ ಮಾಡ್ತಾ ಇರ್ತಾರೆ. ಇದೇ ದೊಡ್ಡ ಪ್ರಾಬ್ಲಮ್ ಆಗಿತ್ತು. ಅನೂಷಾ ಮನೆಯಲ್ಲಿ ಆಕ್ಟ್ ಮಾಡೋ ಹುಡುಗ ಇಷ್ಟ ಇರೋದಿಲ್ಲ. ಇದು ರಕ್ಷ್ಗೆ ಗೊತ್ತಾಗ್ತಾ ಇದ್ದಂತೆ ನಟನೆ ಬಿಟ್ಟು ಏರ್ ಫೋರ್ಸ್ಗೆ ಸೇರೋಣ ಅನ್ನೋ ನಿರ್ಧಾರ ಮಾಡ್ತಾರೆ. ಇದಕ್ಕಾಗಿ ಪರೀಕ್ಷೆಯನ್ನು ಬರೀತಾರೆ. ಕೊನೆಗೆ ಮಗಳ ಹಠಕ್ಕೆ ಮಣಿದು ಅನೂಷಾ ಮನೆಯವರು ರಕ್ಷನ್ನ ಒಪ್ಕೊಳ್ತಾರೆ. ಹೀಗೆ ಹದಿನೈದು ವರ್ಷ ಸ್ನೇಹಿತರಾಗಿದ್ದವರು ಈಗ ಆದರ್ಶ ದಂಪತಿಗಳಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.